Hello friends, D Boss ಅವರ ಹವಾ ಕರ್ನಾಟಕದಲ್ಲಿ ಯಾವ ರೇಂಜ್ಗೆ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇಂದಿಗೂ ಇವರ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಅಂದರೆ ಗಾಂಧಿನಗರ ಗಡಗಡ ಅನ್ನುತ್ತೆ. ಹೌದು, ಇವರ ಸಿನಿಮಾಗಳು ಅಂದ್ರೇ ಆ ರೀತಿ ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾರೆ. ಹಾಗೂ ಯಾವುದೇ ಒಂದು ಸಿನಿಮಾ ಮಾಡಿದರೂ ಕೂಡ ಇವರ ಸಿನಿಮಾಗಳು ಸೂಪರ್ ಹಿಟ್ ಆಗ್ತವೆ. ಇದು D Boss ಅವರ ತಾಕತ್ತು ಅಂತಲೇ ಹೇಳ್ಬೋದು. ಕನ್ನಡ ಎಂದರೆ ತುಂಬ ಇಷ್ಟಪಡುವ D Boss ಅವರು ಬೇರೆ ಭಾಷೆಯ ಸಿನಿಮಾಗಳ ಆಫರ್ಸ್ ಬಂದರೂ ಕೂಡ ರಿಜೆಕ್ಟ್ ಮಾಡುತ್ತಾರೆ. ಇದು D Boss ಅವರ ಕನ್ನಡಾಭಿಮಾನ ಅಂತಲೇ ಹೇಳ್ಬೋದು. ಇಡೀ ಇಂಡಿಯಾದಲ್ಲೇ ಈ ರೇಂಜಿನ ಕ್ರೇಜನ್ನು ಹೊಂದಿರುವ ನಟ ಇನ್ನೊಬ್ಬ ಯಾರು ಇಲ್ವೇ ಇಲ್ಲ. ಇವರ ಅಭಿಮಾನಿಗಳು ಇವರನ್ನು ಎಂದಿಗೂ ಕೂಡ ಬಿಟ್ಟುಕೊಡಲ್ಲ. ಇತ್ತೀಚೆಗೆ ನೀವೆಲ್ಲರೂ ನೋಡಿಯೇ ಇರ್ಬೋದು, ಕಾಟೇರ ಸಿನಿಮಾ ಸೂಪರ್ ಹಿಟ್ ಆಗಿ ಎಲ್ಲ ದಾಖಲೆಗಳನ್ನು ಪುಡಿ ಪುಡಿ ಮಾಡಿತ್ತು ಹಾಗೂ 200 ಕೋಟಿಗೂ ಅಧಿಕ ಕಲೆಕ್ಷನನ್ನು ಮಾಡಿ ಮುಗಿಸಿತ್ತು. ಇತ್ತೀಚೆಗೆ D Boss ಅವರ ಬಗ್ಗೆ ಮಾತನಾಡಿದ ರಾಕ್ಲೈನ್ ವೆಂಕಟೇಶ್ ಅವರು ಒಂದು ಮಾತನ್ನು ಹೇಳಿದರು. ಪ್ರೊಡ್ಯೂಸರ್ಸ್ ಎಷ್ಟೇ ಕೋಟಿಯನ್ನು ಹಾಕಲಿ, ಆ ಸಿನಿಮಾದಲ್ಲಿ ದರ್ಶನ್ ಏನಾದರೂ ಇದ್ದರೆ ಆ ಸಿನಿಮಾ ಕೋಟಿ ಕೋಟಿ ಹಣವನ್ನು ಕಲೆಕ್ಷನ್ ಮಾಡುತ್ತೆ, ನಮಗೆ ಯಾವುದೇ ಲಾಸ್ ಇಲ್ಲ, ವಾಪಸ್ ಬಂದೇ ಬರುತ್ತೆ ಎಂಬ ಮಾತನ್ನು ರಾಕ್ಲೈನ್ ವೆಂಕಟೇಶ್ ಅವರು ಹೇಳಿದರು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು ಅವರಿಗೂ ಕೂಡ D Boss ಅವರ ಹವಾ ಏನು ಅಂತ ಗೊತ್ತಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.